ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ನೆಕ್ಸ್ಟ್ ಸೀಸನ್ ಇಂದ ಟ್ವೆಲ್ ಸೀಸನ್ ಇಂದ ನಾನು ಹೋಸ್ಟ್ ಮಾಡಲ್ಲ, ನಿರೂಪಣೆ ಮಾಡಲ್ಲ ಅಂತವ್ರೆ. ನಿಮ್ ಪ್ರಕಾರ ಅವರು ಮಾಡ್ಲಿ ಅಂದ್ರೆ ಚೆನ್ನಾಗಿರುತ್ತೋ, ಮಾಡಿದ್ರೆ ಚೆನ್ನಾಗಿರುತ್ತೋ, ಏನೇ ಏನಂದ್ರೆ ಅನ್ಸಿಕೆ
ಅವ್ರಿದ್ರೇನೆ ಬಿಗ್ ಬಾಸ್ ಒಂದ್ ತೂಕ ಇರೋದು, ಅವ್ರು ಮಾಡಿದ್ರೆ ಚೆನ್ನಾಗಿರೋದು.
ಮೇಡಮ್ ನಿಮ್ಗೆ?
ಅವ್ರಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡಕ್ಕೆ ಯಾರು ಇಷ್ಟನೇ ಪಡಲ್ಲ.
ಹಾ ಮೇಡಮ್, ನೀವು?
ಸೇಮ್, ಯಾರು ಇಷ್ಟಪಡಲ್ಲ.
ಸೇಮ್ ಸೇಮ್ ಕ್ವಶನ್ ಮೇಡಮ್. ಅಂದ್ರೆ ನಿಜ ಏನೋ ಪಾಸಿಟಿವ್ ಪಾಸಿಟಿವ್ ಅಂತ ಇರ್ತಾರಲ್ಲ ಯಾವಾಗ್ಲೂ, ಅವ್ರು ಪಾಸಿಟಿವ್ ಇದಾರ ಮೇಡಮ್ ನಿಮ್ ಪ್ರಕಾರ?
ಇಲ್ಲ,
ಇಲ್ವಾ ಮೇಡಮ್? ಇರಕ್ಕಿಲ್ವೇ ಇಲ್ಲ, ಚಾನ್ಸೇ ಇಲ್ಲ.
ಬಟ್ ಒಳ್ಳೆಯವ್ರು ಇದಾರೆ, ಎಲ್ಲರ್ಕಿಂತ ಒಳ್ಳೆಯವ್ರು ಇದಾರೆ ಗೌತಮಿ.
ಹಾ
ಬಟ್ ಬಿಗ್ ಬಾಸ್ ಮನೆಗೆ ಜನತೆಗೆ ಏನು ಒಂದು ಎಂಟರ್ಟೈನ್ಮೆಂಟ್ ಕೊಡ್ಬೇಕು, ನಮ್ಗೆ ಆಸೆ ಬರ್ಬೇಕು ಟಿವಿ ಮುಂದೆ ನಾವು ಬಿಗ್ ಬಾಸ್ ಹಾಕ್ಬೇಕು, ನೋಡ್ಬೇಕು ಅಂತ.
ಹಾ ಹಾ ಹಾ
ಅಷ್ಟೊಂದರ ಕ್ವಾಲಿಟೀಸ್ ಅವ್ರಿಗೆ, ಗೌತಮಿ ಅವ್ರಿಗೆ ಇಲ್ಲ ಅನ್ಕೋತೀನಿ. ಆ.
ಓಕೆ ಮೇಡಮ್, ಬಿಗ್ ಬಾಸ್ ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಯಾರು ಹೋಸ್ಟ್ ಮಾಡ್ಬೋದು ಮೇಡಮ್ ಸೀಸನ್ ಟ್ವೆಲ್ ಇಂದ?
ಸೀಸನ್ ಟ್ವೆಲ್ ಇಂದ ಯಾರಂತ ಗೊತ್ತಿಲ್ಲ,
ಕನ್ನಡ ಸ್ಟಾರ್ಗಳು ಯಾರು ಹೆಸರು ಹೇಳೋದಾದ್ರೆ ಯಾರು ಹೆಸರು ಹೇಳ್ಬೋದು ಮೇಡಮ್?
ಸ್ಟಾರ್ ಗಳ ಗೊತ್ತಿಲ್ಲ. ಸೃಜನ್ ಲೋಕೇಶ್ ಇರ್ಬೋದು ಮೇ ಬಿ.
ಸುಶೀಲ್ ಲೋಕೇಶ್. ಮೇಡಮ್ ನಿಮ್ಗೆ?
ರಿಷಬ್ ಶೆಟ್ಟಿ ಅವರು.
ರಿಷಬ್ ಶೆಟ್ಟಿ ಅವರು. ಮೇಡಮ್ ನಿಮ್ಗೆ?
ಯಾರು ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ಅದಕ್ಕೆ ಕಳೆನೇ ಇರಲ್ಲ ಅನ್ಸುತ್ತೆ ಬಿಗ್ ಬಾಸ್.
ಯಾರಿಲ್ಲ ಅನ್ಸುತ್ತೆ ಮೇಡಮ್? ಕರೆನೇ ಮೇಡಮ್.
ನೋಡೋದು ಇಲ್ಲ. ಬಿಗ್ ಬಾಸ್ ನ ನೋಡ್ತಾ ಇರೋದ ನಾವು ಸುದೀಪ್ಗೋಸ್ಕರ.
ಹೆಣ್ಮಕ್ಳು ಯಾರು ಇಷ್ಟ ಆಗಲ್ಲ ಮೇಡಮ್ ನಿಮ್ಗೆ ಲೇಡಿ ಕಂಟೆಸ್ಟೆಂಟ್ಗಳಲ್ಲಿ?
ಲೇಡಿಯಲ್ಲಿ ನಂಗೆ ಅಷ್ಟ್ ಯಾರು ಅನ್ಸಲ್ಲ, ಲೈಕ್ ಸ್ಟ್ರಾಟಜಿ ತೋರಿಸ್ತಿದ್ದಾರೆ ಅಂತ ಏನ್ ಅನ್ಸಲ್ಲ.
ಹಾ,
ಆ ಏನು ಅಂದ್ರೆ ಚಿತ್ರ ಇದ್ದಾಳೆ, ಬಟ್ ಅವಳ ಮಾತಲ್ಲೇ, ಗೇಮ್ಸ್ ಅಲ್ಲಿ ಏನು ಆಡ್ತಿಲ್ಲ.
ಗೇಮ್ಸ್ ಎಲ್ಲ ಏನಿಲ್ಲ ಮೇಡಮ್.
ಸೊ.
ಅಂದ್ರೆ ಬಿಗ್ ಬಾಸ್ ಮೇಲೆ ಲೇಡಿ ಕಂಟೆಸ್ಟೆಂಟ್ ಯಾರು ಇಷ್ಟ ಮೇಡಮ್ ಪ್ರೆಸೆಂಟ್ ಅಲ್ಲಿ?
ಈಗ ಅಟ್ ಪ್ರೆಸೆಂಟ್ ಅಲ್ಲ, ಐಶ್ವರ್ಯ ಇಷ್ಟ ಇದ್ರು, ಅವ್ರು ಹೋಗ್ಬಿಟ್ರು.
ಹೌದು ಮೇಡಮ್.
ಅಷ್ಟೇ, ಯಾರು ಇಷ್ಟ ಇಲ್ಲ. ಮೋಕ್ಷಿತ.
ಮೋಕ್ಷಿತ. ಮೇಡಮ್ ನಿಮ್ಗೆ?
ಮೋಕ್ಷಿತ.
ಮೋಕ್ಷಿತ. ಏನ್ ಇಷ್ಟ ಆಗ್ತಾರೆ ಮೇಡಮ್?
ಅವಳು ಇಷ್ಟ ಅಂದ್ರೆ ಇಷ್ಟ ಅಷ್ಟೇ.
ಇಷ್ಟ ಅಂದ್ರೆ ಇಷ್ಟ, ಇನ್ನೇನಿಲ್ಲ. ನಿಮ್ಗೆ ಏನ್ ಇಷ್ಟ ಆಗ್ತಾರೆ?
ಎಲ್ಲದ್ರಲ್ಲೂ ತುಂಬಾ ಚೆನ್ನಾಗ್ ಆಟ ಆಡ್ತಾರೆ, ಎಲ್ರ ಜೊತೆ ತುಂಬಾ ಚೆನ್ನಾಗಿರ್ತಾರೆ, ಖುಷಿ ಖುಷಿಯಿಂದ ಇರ್ತಾರೆ.
ಹಾ,
ಹಿಂದೆ ಮುಂದೆ ಏನ್ ಮಾತಾಡೋದಕ್ಕೆ ಹೋಗಲ್ಲ, ಅದ್ರಿಂದ ಅವ್ರು ತುಂಬಾ ಇಷ್ಟ.
ತುಂಬಾ ಇಷ್ಟ ಮೇಡಮ್. ನಿಮ್ಗೆ?
ನನಗೆ ಮೋಕ್ಷಿತಾನೆ, ಅವ್ರು ಚೆನ್ನಾಗ್ ಆಡ್ತಿದ್ದಾರೆ.
ಹಾ,
ಆ, ಏನ್ ಅಷ್ಟೇ ಚೆನ್ನಾಗ್ ಆಡ್ತಿದ್ದಾರೆ.
ಅಷ್ಟೇ ಮೇಡಮ್. ಬಿಗ್ ಬಾಸ್ ಮನೆಯಲ್ಲಿ ಯಾರು ಫೇಕ್ ಆಗಿ ಕಾಣ್ತಾರೆ ಮೇಡಮ್? ಫೇಕ್ ಆಗಿ
Chaitra may be.
Maybe Chaitra. Madam ನಿಮ್ಗೆ?
ಯಾರು ನನಗೆ ಅಷ್ಟೊಂದು ಗೊತ್ತಿಲ್ಲ.
ಮೇಡಮ್ ನಿಮ್ಗೆ?
ಗೌತಮಿ.
ಗೌತಮಿ. ಅಂದ್ರೆ ಈ ಸಿ ಈಗ ಈ ವಾರದಲ್ಲಿ ಎಲಿಮಿನೇಷನ್ ಆಗಿ ಯಾರು ಹೊರಗಡೆ ಹೋಗ್ಬೇಕು ಮೇಡಮ್ ಮನೆಗೆ?
ಆ ಹೋಗ್ಬೇಕಂದ್ರೆ ಚೈತ್ರನೇ ಹೋಗ್ಬೇಕು.
ಚೈತ್ರನೇ ಹೋಗ್ಬೇಕು ಮೇಡಮ್. ನಿಮ್ಗೆ?
ಚೈತ್ರ.
ಮೇಡಮ್ ನಿಮ್ಗೆ?
ನಿಂಗೆ ಚೈತ್ರನೇ ಹೋಗ್ಬೋದು ಅನ್ಸುತ್ತೆ.
ಚೈತ್ರನೇ ಹೋಗ್ತಾರೆ ಮೇಡಮ್.
ಬಟ್ ಆದ್ರೆ ಅವಳು ಹೋಗಲ್ಲ, ಅವಳು ಹಂಗ ಆಡ್ತಾಳೆಲ್ಲ, ಹೋಗಲ್ಲ ಅನ್ಸುತ್ತೆ ಅವಳು.
ಹಾ ಹಾ, ಹೋಗಲ್ಲ.
ಟಿ ಆರ್ ಪಿ ಇರೋದೇ ಅವಳಿಂದ ಅಲ್ವಾ, ಅವಳನ್ನ ಕಳ್ಸ್ಕೊಡಲ್ವಲ್ಲ.
ಹಂಗಾರೆ ಬಿಗ್ ಬಾಸ್ ಮೇಲೆ ಟಿ ಆರ್ ಪಿ ಕಿಂಗ್ ಅಂತ ಯಾರನ್ನು ಕರಿಬೋದು ಮೇಡಮ್?
ರಜತ್.
ರಜತ್.
ರಜತ್ ರಜತ್ ಹೌದು ರಜತ್.
ರಜತ್ ರಜತ್.
ರಜತ್.
ಹಂಗಾರೆ ಬಿಗ್ ಬಾಸ್ sesason eleven ಅಲ್ಲಿ ಯಾರು ಗೆಲ್ಬೋದು ಮೇಡಮ್ ನಿಮ್ಮ ಪ್ರಕಾರ?
trivikram.
ಹಾ, hanumanth.
trivikram ಇಲ್ಲಾಂದ್ರೆ hanumanth. hanumanth.
hanumanth. ಮೇಡಮ್ ನಿಮ್ಗೆ?
ರಜತ್.
ರಜತ್. ರಜತ್.
ಹಾ, ಇಲ್ಲ ಇಲ್ಲ, hanumanth.
hanumanth ನೋಡಿ, ಈಗ hanumanth ಮತ್ತೆ ಧನರಾಜ ಅವರಲ್ಲ, ಅವ್ರ ದೋಸ್ತಿ ನಿಮ್ಗೆ ಇಷ್ಟ ಆಗುತ್ತಾ? ಅವ್ರು ರಿಯಲ್ ಅನ್ಸುತ್ತಾ, ಫೇಕ್ ಅನ್ಸುತ್ತಾ?
ರಿಯಲ್ ಅನ್ಸುತ್ತೆ. ತುಂಬಾ ಖುಷಿ ಆಗುತ್ತೆ ಅವ್ರ ಫ್ರೆಂಡ್ಶಿಪ್ ನ ನೋಡಿದ್ರೆ.
ಇನ್ನೋಸೆನ್ಸ್ ಅವರು, ಇನ್ನೋಸೆನ್ಸ್.
ಮೇಡಮ್, ಈಗ ಫ್ಯಾಮಿಲಿ ಬಂತಲ್ಲ, ಫ್ಯಾಮಿಲಿ ಅವ್ರು ನಡೀತು ಬಿಗ್ ಬಾಸ್ ಅಲ್ಲಿ. ಯಾರ ಫ್ಯಾಮಿಲಿ ನಿಮ್ಗೆ ಇಷ್ಟ ಆಯ್ತು, ತುಂಬಾ ಲೈಕ್ ಆಯ್ತು?
ಇವ್ರದ್ದೇ ಧನ ಧನರಾಜ್ ಅವ್ರ ಫ್ಯಾಮಿಲಿ, ಫುಲ್ ದೊಡ್ಡ ಫ್ಯಾಮಿಲಿ ಅವ್ರದ್ದು, ಅವ್ರದ್ದು ಅವ್ರದ್ದೇ ಇಷ್ಟ ಆಯ್ತು.
ಧನರಾಜ್ ಅವ್ರ ಫ್ಯಾಮಿಲಿ ನಿಮ್ಗೆ ಇಷ್ಟ ಆಯ್ತು ತುಂಬಾ. ಮೇಡಮ್, ನಿಮ್ಗೆ?
ಧನರಾಜ್ ಫ್ಯಾಮಿಲಿ.
ಧನರಾಜ್. ಮೇಡಮ್, ನಿಮ್ಗೆ ಯಾರು ಇಷ್ಟ ಆಯ್ತು ಮೇಡಮ್?
ಧನರಾಜ್ ಮತ್ತೆ ಮೋಕ್ಷಿತಾ.
ಮೋಕ್ಷಿತ ಫ್ಯಾಮಿಲಿ ಇಷ್ಟ ಆಯ್ತು madam.
ಹ್ಮ್, Mokshita.
Mokshita madam.
Love you.